ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿಮಗೆ ಈ ಹಿಂದೆ ನಾನು ಹಲವು ಬಾರಿ ಹೇಳಿರುವಂತೆ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಇದರಲ್ಲಿ ಯಾವುದೇ ದೇಶವು ಯಾರ ಸ್ನೇಹಿತನೂ ಅಲ್ಲ, ಅದು ಸಹೋದರನೂ ಅಲ್ಲ, ಅವರು ಬಂಧು ಬಳಗ ಏನೂ ಇರೋದಿಲ್ಲ. ಇಲ್ಲಿ ಮುಖ್ಯವಾಗಿದ್ದು ನಿಮ್ಮ ಆಸಕ್ತಿ ಮಾತ್ರ. ಒಂದ್ ವೇಳೆ ನೀವು ಯಾವುದೇ ದೇಶಕ್ಕೆ ಒಳ್ಳೆಯದನ್ನ ಮಾಡ್ತಾ ಇದ್ದರೆ ಅದರ ಬದಲಿಗೆ ಅವರು ಕೂಡ ನಿಮ್ಮೊಂದಿಗೆ ಒಳ್ಳೆಯದನ್ನೇ ಮಾಡ್ತಾರೆ. ನೀವು ಕೆಟ್ಟದನ್ನ ಮಾಡಿದರೆ ಅವರು ಕೂಡ ನಿಮಗೆ ಅದೇ ರೀತಿ ಮಾಡ್ತಾರೆ. ನಿಮಗೆ ನೆನಪಿರಬಹುದು, ಕೆಲವು ವಾರಗಳ ಹಿಂದೆ ನಾನು ಭಾರತ ಹಾಗೂ Qatar ನಡುವೆ ಐತಿಹಾಸಿಕ LNG gas deal ನಡೆಯಲಿದೆ ಅನ್ನೋ ಸುದ್ದಿಯನ್ನ ಹೇಳಿದ್ದೆ. Qatar ಈ ಒಪ್ಪಂದವನ್ನು ಸುಮಾರು 2050ರವರೆಗೆ ಮಾಡಲಿದೆ ಮತ್ತು ಇದರಲ್ಲಿ ಭಾರತವು ಕತಾರ್ನಿಂದ ಸುಮಾರು $78 ಬಿಲಿಯನ್ ಮೌಲ್ಯದ ಗ್ಯಾಸ್ ಅನ್ನು ಖರೀದಿಸುತ್ತದೆ. ಹಾಗೂ ಈ ಗ್ಯಾಸ್ ಒಪ್ಪಂದದಿಂದ ಭಾರತಕ್ಕೆ ದೊಡ್ಡ ಲಾಭವೆಂದರೆ ಇದರಲ್ಲಿ ನಾವು $6 ಬಿಲಿಯನ್ ರಿಯಾಯಿತಿಯನ್ನ ಪಡೆಯಲಿದ್ದೇವೆ. ಅಂದರೆ ಸುಮಾರು 50,000 ಕೋಟಿ ರೂಪಾಯಿಯ ಡಿಸ್ಕೌಂಟನ್ನು Qatar ನಮಗೆ ಗ್ಯಾಸ್ನ ಮೇಲೆ ಕೊಡಲಿದೆ. ಜೊತೆಗೆ ಈ ಒಪ್ಪಂದದ ಒಂದು ಉದ್ದೇಶ ಏನು ಅನ್ನೋದರ ಒಂದು ಸುಳಿವನ್ನು ಕೂಡ ನಾನು ನಿಮಗೆ ನೀಡಿದ್ದೆ. ಅದು ಏನಂದ್ರೆ, ಬೇಹುಗಾರಿಕೆ ಆರೋಪದಲ್ಲಿ ಕತಾರ್ನಿಂದ ಮರಣದಂಡನೆಗೆ ಗುರಿಯಾಗಿರುವಂತಹ ನಮ್ಮ 8 ನೌಕಾಪಡೆಯ ಅಧಿಕಾರಿಗಳನ್ನು ಸಹ ಬಿಡುಗಡೆ ಮಾಡಬಹುದು ಮತ್ತು ಮರಳಿ ಕರೆತರಬಹುದು ಅಂತ. ಹಾಗೇನೆ ಇದು ನಿಮಗೆ ನೆನಪಿರಬಹುದು, ಒಂದು ತಿಂಗಳ ಹಿಂದೆ ಇನ್ನು ಡೀಲ್ ಆಗಿದ್ದಿಲ್ಲ. ಯಾವಾಗ ಈ ಸುದ್ದಿ ಹೊರಬಂದಿತ್ತು ಆವಾಗಲೇ ಕತಾರ್ನಲ್ಲಿದ್ದ ನಮ್ಮ ಭಾರತದ ನೌಕಾಸೇನೆಯ 8 ಆಫೀಸರ್ಸ್ ಕೈದಿಗಳೇನಾಗಿದ್ದರೂ ಅವರ ಮರಣ ದಂಡನೆಯ ಶಿಕ್ಷೆಯನ್ನು ನಿಲ್ಲಿಸಲಾಗಿತ್ತು. ಹಾಗೇನೆ ಇದೊಂದು ದೊಡ್ಡ ಗೆಲುವು ಕೂಡ ಆಗಿತ್ತು. ಆದರೆ ಈಗ ಈ ಡೀಲ್ ಆಗಿದೆ. ನಿನ್ನೆ Qatar ಅವರು ಆ 8 ನೌಕಾಪಡೆಯ ಸೈನಿಕರನ್ನ ಬಿಟ್ಟಿದ್ದಾರೆ. ಅವರಲ್ಲಿ 7 ಜನರು ನಿನ್ನೆ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಇನ್ನೊಬ್ರು ಆಮೇಲೆ ಬರಲಿದ್ದಾರೆ. ಯಾಕಂದ್ರೆ ಅವರ ಸ್ವಲ್ಪ ಪೇಪರ್ ವರ್ಕ್ ಕಾರಣದಿಂದ ಲೇಟ್ ಆಗಬಹುದು ಅಂತ ಹೇಳಲಾಗಿದೆ. ಹಾಗೂ ಅಷ್ಟೇ ಅಲ್ಲದೆ PM Modi ಯವರು ಫೆಬ್ರವರಿ 14ಕ್ಕೆ ಅಂದ್ರೆ ನಾಳೆಗೆ ಕತಾರ್ನ ಪ್ರವಾಸಕ್ಕೆ ಹೋಗಲಿದ್ದಾರೆ. ಅಲ್ಲಿರುವಂತಹ ಶೇಖ್ ಹಾಗೂ ರಾಯಲ್ ಫ್ಯಾಮಿಲಿಯವರ ಜೊತೆಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಹಾಗೂ ಇದರಿಂದ ಇನ್ನೂ ಬಹಳಷ್ಟು ದೊಡ್ಡ ಡೀಲ್ ಆಗುವ ಸಂಭಾವನೆಯೂ ಇದೆ. ಅಂದ್ರೆ ಈ ಒಂದು LNG ಡೀಲಿಂದ ಭಾರತವು ತಮ್ಮ ನೌಕಾಸೇನೆಯ 8 ಆಫೀಸರ್ಸ್ ಅನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತಂದಿದ್ದಾರೆ. ಹಾಗೂ ಎಲ್ಲಕ್ಕಿಂತ ವಿಶೇಷವಾದದ್ದು Qatar. ಈ ಕತಾರು ಒಂದು ಆಂಟಿ India ಕಂಟ್ರಿ ಆಗಿರ್ತಿತ್ತು. ಯಾಕಂದ್ರೆ ಭಾರತದ ಜೊತೆಗೆ ಇವರ ಸಂಬಂಧವೂ ಅಷ್ಟು ಚೆನ್ನಾಗಿದ್ದಿದ್ದಿಲ್ಲ. ಇವರು ಪಾಕಿಸ್ತಾನ ಜೊತೆ ಬಹಳಷ್ಟು ಕ್ಲೋಸ್ ಆಗಿದ್ದರು. ಆದರೆ ಒಂದೇ ಏಟಿಗೆ ಭಾರತದ ಪಾಲಲ್ಲಿ ಇವರಿಗೆ ತೆಗೆದುಕೊಂಡು ಬರಲಾಗಿದೆ. ಅಂದ್ರೆ ಇವರು ಭಾರತದ ಒಕ್ಕೂಟದ ಒಂದು ಪಾಲು ಆಗಿದ್ದಾರೆ. ಈ ಸುದ್ದಿ ಕೇವಲ ಪಾಕಿಸ್ತಾನ ಅಷ್ಟೇ ಅಲ್ಲದೆ ಚೀನಾಗೂ ಕೂಡ ಆಘಾತಕಾರಿಯಾಗಿದೆ. ಯಾಕಂದ್ರೆ Qatar ಎಂಥ ಒಂದು ದೇಶ ಆಗಿದೆ ಅಂದ್ರೆ ಇವರು ಚೀನಾ ಹಾಗೂ ಪಾಕಿಸ್ತಾನದ ಅಲಯನ ಮೂಲಕ ಕೆಲಸ ಮಾಡುತ್ತಿದ್ದರು. ಒಂದು ರೀತಿಯಲ್ಲಿ ಇವರನ್ನ ಅರಬ್ ಜಗತ್ತಿನಲ್ಲಿ ಪಾಕಿಸ್ತಾನದ ಏಜೆಂಟ್ ಅಂತಾನೆ ಕರೆಯಲಾಗುತ್ತಿತ್ತು. ಇಂಥದ್ರಲ್ಲಿ ಕತಾರ್ಗೆ ಪಾಕಿಸ್ತಾನದ ಮಡಿಲಿಂದ ಎಳೆದು ತರುವುದು ಭಾರತಕ್ಕೆ ಒಂದು ಬಹಳ ದೊಡ್ಡ ವಿಕ್ಟರಿ ಅಂತಾನೆ ಅನ್ನಬಹುದು. ಸೊ ಗೆಳೆಯರೆ, ಈ ವಿಷಯವನ್ನ ನೀವು ಬರ್ಕೊಂಡೇ ಇಡಿ. ಬರುವಂತಹ ಸಮಯದಲ್ಲಿ Qatar ಭಾರತದ ಕ್ಲೋಸೆಸ್ಟ್ ಫ್ರೆಂಡ್ ಆಗುವುದಕ್ಕೆ ಹೋಗ್ತಾ ಇದೆ. ಭಾರತ ಹಾಗೂ Qatar ನ ಮಧ್ಯದಲ್ಲಿ ಐತಿಹಾಸಿಕ ಒಪ್ಪಂದಗಳು ಆಗಲಿವೆ ಅನ್ನೋದನ್ನ ಹಾಗೂ ಈ ಪೂರ್ತಿ ವಿಷಯದಿಂದ ನೀವು ಇದನ್ನು ಕೂಡ ತಿಳ್ಕೋಬೇಕು. ಅದು ಏನಂದ್ರೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಹೇಗೆ ಕೆಲಸ ಮಾಡ್ತದೆ, ಇಲ್ಲಿ ನೀವು ಯಾವ ರೀತಿ ಯೋಚನೆ ಮಾಡ್ತೀರಿ, ಯಾವುದೇ ದೇಶ ನಮ್ಮ ಜೊತೆ 50 ವರ್ಷಗಳವರೆಗೆ ಕೊಟ್ಟಿದೆ, ಇವತ್ತು ಅದು ಕೊಡಲಿದೆನಾ ಅನ್ನುವಂಥ ಮ್ಯಾಟ್ರುಗಳು ಈಗಿಲ್ಲ. ಒಂದ್ ವೇಳೆ ನೀವು ಆ ದೇಶಕ್ಕೆ ಏನಾದರೂ ಒಳ್ಳೆಯದನ್ನ ಮಾಡಿದರೆ, ಅವರ ಜೊತೆಗೆ ಕೆಲವು ದೊಡ್ಡ ವ್ಯಾಪಾರದ ಒಪ್ಪಂದವನ್ನು ಮಾಡಿದರೆ ಆಗ ಮಾತ್ರವೇ ನೀವು ಅವರ ಗೆಳೆಯರಾಗ್ತೀರಿ. ಅಂದ್ರೆ ಒಲವು ಇದ್ದರೆ ಗೆಳೆಯರಿದ್ದಾರೆ, ಒಲವು ಇಲ್ಲ ಅಂದ್ರೆ ಏನೂ ಇಲ್ಲ. ಅದಕ್ಕಾಗಿ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಅಲ್ಲಿ ಯಾರು ಯಾರಿಗೂ ಪರ್ಮನೆಂಟ್ ಗೆಳೆಯನಲ್ಲ ಹಾಗೂ ಯಾರು ಪರ್ಮನೆಂಟ್ ಶತ್ರುನೂ ಅಲ್ಲ ಅಂತ ಹೇಳಲಾಗ್ತದೆ. ಇದನ್ನ ಪ್ರತಿಯೊಂದು ದೇಶವು ಅಳವಡಿಸಲಾಗಿರುವಂತಹ ಥಿಯರಿ ಆಗಿದೆ. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.